ಇರ್ತಾರೆ. ಮಕ್ಕಳು ಕಿತ್ತಾಡ್ತಾನೆ ಇರ್ತಾರೆ ಯಾವಾಗಲೂ ಕೂಡ. ಈ ಮಕ್ಕಳಿಗೆ ಹೇಗಾದ್ರೂ ಮಾಡಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಅವನು ಮೊದಲು ಒಂದು ಕಡ್ಡಿ ತಂದು ಕೊಡ್ತಾನೆ ಅವನಿಗೆ. ಆ ಒಂದು ಕಡ್ಡಿ ತಂದು ಕೊಟ್ಟು ಮುರಿಯಿಂದಾಗ ಮುರಿದು ಬಿಡ್ತಾನೆ. ಎರಡು ಕಡ್ಡಿ ಕೊಡ್ತಾನೆ, ಅದು ಮುರಿದು ಬಿಡ್ತಾನೆ. ಮೂರು ಕಡ್ಡಿ ಕೊಟ್ಟಾಗ ಮುರಿಯಕ್ ಕಷ್ಟ ಆಗುತ್ತೆ. ನಾಲ್ಕೈದು ಕಡ್ಡಿ ಕೊಟ್ಟು ಒಂದು ಕಟ್ಟೆ ಕೊಡ್ತಾನೆ, ಮುರಿಯಕ್ ಆಗೋದೇ ಇಲ್ಲ. ಆಗ ಹೇಳ್ತಾನೆ, ನೋಡಪ್ಪ, ನೀವೆಲ್ಲ ಒಬ್ಬೊಬ್ಬರೇ ಈ ರೀತಿ ಇದ್ರೆ ಮೊದಲನೇ ಕಟ್ಟಿಗೆಗಾದಂತಹ ಸ್ಥಿತಿ ನಿಮ್ಮೆಲ್ಲರಿಗೂ ಬರ್ತದೆ. ನೀವೆಲ್ಲ ಒಟ್ಟಾಗಿದ್ರೆ ಯಾರೂ ನಿಮ್ಮನ್ನು ಮುರಿಯಕ್ ಆಗೋದಿಲ್ಲ ಅನ್ನುವಂತಹ ಮಾತಿದೆ. ಹಾಗೆ ಇವತ್ತು ನಾವೆಲ್ಲರೂ ಕೂಡ ಅವರೆನ್ನದೆ ಇವರೆನ್ನದೆ ಎಲ್ಲರೂ ಕೂಡ ನಮ್ಮವರೇ ಅನ್ನುವ ಭಾವನೆಯೊಂದಿಗೆ ನಾವೆಲ್ಲ ಒಟ್ಟಾಗಿ ಇದ್ದುವಂತಹ ಒಂದು ಪರಿಸ್ಥಿತಿ ಇವತ್ತು ನಮ್ಮೆಲ್ಲರಿಗೂ ಕೂಡ ನಿರ್ಮಾಣ ಆಗಿರುವಂತಹದ್ದು. ವಲ್ಲಭಾಯ್ ಪಟೇಲ್ ರವರು ಒಂದು ಮಾತನ್ನು ಹೇಳ್ತಾರೆ ಅವರು ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ, we we have to shed our mutual bickerings, shed our differences, high or low, and develop the sense of equality. We have to live like the children of the same father ಅನ್ನುವಂತಹ ಮಾತಿದೆ. ಹಾಗೆ ಇವತ್ತು ನಮ್ಮಲ್ಲಿರುವಂತಹ ಏನೇ ಜಗಳಗಳಿರ್ಬೋದು, ಪರಸ್ಪರ ಜಗಳ ಭಾವಗಳಿರ್ಬೋದು, ಅವನ್ನೆಲ್ಲ ನಾವು ದೂರ ಸರಿಸಬೇಕು. ನಮ್ಮಲ್ಲಿರುವಂತಹ ಮೇಲು ಕೀಳು ಭಾವನೆಗಳು ದೂರ ಆಗಬೇಕು. ನಮ್ಮಲ್ಲಿರುವಂತಹ ಎಲ್ಲರಲ್ಲೂ ಕೂಡ ಸಮಾನತೆಯ ಪ್ರಜ್ಞೆ ಇವತ್ತು ಜಾಗೃತ ಆಗಬೇಕಾಗಿರುವಂತಹದ್ದು. ಅದರ ಜೊತೆಗೆ ನಾವೆಲ್ಲರೂ ಕೂಡ ಒಬ್ಬ ತಂದೆಯ ಮಕ್ಕಳು ಅನ್ನುವ ಹಾಗೆ ಇರುವಂತಹ ಒಂದು ಐಕ್ಯತೆಯನ್ನು ತೋರಿಸಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಅಂತಹ ಒಂದು ಐಕ್ಯತಾ ಸಮಾರಂಭ ಇವತ್ತು ಹುಬ್ಬಳ್ಳಿಯ ಈ ಒಂದು ನೆಹರು ಮೈದಾನದಲ್ಲಿ ಇವತ್ತು ಸಮಾಜದ ಮುಖಂಡರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಇಲ್ಲಿ ಆಯೋಜಿಸಿರುವಂತಹದ್ದು. ಅದರ ಜೊತೆಗೆ ನಮ್ಮ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಅಕ್ಕಪಕ್ಕದ ರಾಜ್ಯಗಳೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಇದನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಬಸವಣ್ಣವರೊಂದು ವಚನ ಇದೆ, ಕಾಗೆ ಎಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿ ಎಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ ಅನ್ನುವ ಮಾತನ್ನ ಬಸವಣ್ಣವರು ಹೇಳಿದ್ದಾರೆ. ಇವತ್ತೇನಾದ್ರೂ ನಾವು ಈ ಭಕ್ತಿ ಪಕ್ಷ ಅನ್ನುವಂತದನ್ನು ಮಾಡ್ಕೊಳ್ಳದೆ ಹೋದ್ರೆ ನಾವು ಆ ಕಾಗೆ ಕೋಳಿಗಿಂತಲೂ ಕೂಡ ಕಠಿಣ ಕಷ್ಟ ಆಗುವಂತಹ ಪರಿಸ್ಥಿತಿ ಆಗ್ತದೆ. ಇವತ್ತು ನಮ್ಮಲ್ಲಿ ಒಂದು ಹಿನ್ನೆಲೆ ಇದೆ, ಒಂದು ಪರಂಪರೆ ಇದೆ, ಸಂಸ್ಕಾರ ಇದೆ. ನಮ್ಮಲ್ಲೆಲ್ಲರೂ ಕೂಡ ಎಲ್ಲ ಧರ್ಮದವರನ್ನು ಕೂಡ ಗೌರವಿಸುವಂತಹ ಒಂದು ಧರ್ಮ ಅಂದ್ರೆ ನಮ್ಮ ಧರ್ಮ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಯಾರೊಬ್ಬರನ್ನು ಕೂಡ ನಿಂದಿಸದೆ, ಇನ್ನೊಬ್ಬರನ್ನ ನಾವು ನಾವು ಅಪಕೀಕರಿಸದೆ, ಕೆಳದೇನೆ ನೋಡದೆ ಅವರನ್ನು ಕೂಡ ಪ್ರೀತಿಯಿಂದ ಸಮಾನವಾಗಿ ಕಾಣುವಂತಹ ಒಂದು ಮನೋಭಾವ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಯಾವತ್ತೂ ಕೂಡ ಪ್ರತಿಯೊಬ್ಬರಲ್ಲೂ ಕೂಡ ಇರುವಂತಹದ್ದು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಬೇಕು ಅನ್ನುವ ಹಾಗೆ ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ, ಪ್ರತಿಯೊಂದಕ್ಕೂ ಕೂಡ ಒಳ್ಳೆಯದನ್ನು ಬಯಸುವಂತಹ, ಒಳಿತನ್ನೇ ಮಾಡುವಂತಹ ಕೆಲಸವನ್ನ ನಮ್ಮ ಸಮಾಜ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇರುವಂತಹದ್ದು. ಎತ್ತಿತ್ತಲಾಗಿ ನಮ್ಮ ಸಮಾಜದಲ್ಲಿ ಇವತ್ತು ನಮ್ಮ ಆಚರಣೆಗಳು ಇವತ್ತು ಶಿಥಿಲ ಆಗ್ತಾ ಇದ್ದಾವೆ. ಇವತ್ತು ಪೂಜಾ ನಿಷ್ಠೆ ಕಡಿಮೆ ಆಗ್ತಾ ಇದೆ, ಎದೆಯ ಮೇಲೆ ಲಿಂಗ ಧರಿಸಿಕೊಳ್ಳುವಂತಹ ಒಂದು ಮನೋಭಾವ ಕಡಿಮೆ ಆಗ್ತಾ ಇದೆ. ಅದರ ಜೊತೆಗೆ ದಾಸೋಹಂಭಾವ, ಕಾಯಕ ನಿಷ್ಠೆ ಇವುಗಳು ಕೂಡ ಶಿಥಿಲವಾಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿರುವಂತಹದ್ದು. ನಮ್ಮಲ್ಲಿ ಇವತ್ತು ನಮ್ಮ ಧರ್ಮದ ಆಚರಣೆಗಳನ್ನ ಮುಖ್ಯವಾಗಿ ಮಾಡುವ ಕೆಲಸವನ್ನ ಮಾಡಬೇಕು. ಇವತ್ತು ಮಕ್ಕಳಿಂದ ಯುವಕರವರೆಗೆ ಎಲ್ಲರಿಗೂ ಕೂಡ ಆ ಸಂಸ್ಕಾರದ ಬದುಕನ್ನ ಬಾಳುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವುದರ ಮುಖಾಂತರವಾಗಿ ನಮ್ಮ ಸಮಾಜ ಇವತ್ತು ಕೇವಲ ಈ ರೀತಿಯ ಬಲಿಷ್ಠ ಸಮಾಜ ಅನ್ನೋದಕ್ಕಿಂತಲೂ ಕೂಡ ಒಂದು ಧಾರ್ಮಿಕ ಆಚರಣೆಯ ಬಲಿಷ್ಠ ಸಮಾಜ ಅನ್ನುವಂತಹದ್ದನ್ನು ಕೂಡ ನಾವೆಲ್ಲರೂ ಕೂಡ ತೋರಿಸಬೇಕಾಗಿರುವಂತಹದ್ದು. ಅಂತಹ ವಾತಾವರಣ ಎಲ್ಲ ಕಡೆ ನಿರ್ಮಾಣ ಆಗಬೇಕಾಗಿದೆ ಎನ್ನುವಂತಹ ಉದ್ದೇಶದಿಂದ ಇವತ್ತು ಈ ಐಕ್ಯತಾ ಏಕತಾ ಸಮಾರಂಭವನ್ನು ಏರ್ಪಾಟು ಮಾಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಇವತ್ತು ನಾವೆಲ್ಲ ಅವರೊಂದು ತೀರ ಇವರೊಂದು ತೀರ ಆಗಬಾರದು, ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಹೋಗ್ತೇವೆ ಅನ್ನುವಂತಹ ಮನೋಭಾವ ಇರಬೇಕು. ಇವತ್ತು ಯಾರೇ ಇರಲಿ ಅವರಿವರೆನ್ನದೇ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ ಅನ್ನುವ ಹಾಗೆ ಎಲ್ಲರೂ ನಮ್ಮವರೇ. ಇಲ್ಲಿ ಕುಳಿತಿರುವಂತಹವರೆಲ್ಲರೂ ನಮ್ಮಲ್ಲೆಲ್ಲ ಹರಿಯುವ ರಕ್ತ ಒಂದೇ, ನಾವು ಕುಡಿಯುವ ನೀರು ಒಂದೇ, ನಾವು ಧರಿಸುವ ಬಟ್ಟೆ ಒಂದೇ, ಹಾಗೆ ಬದುಕುವ ರೀತಿಯೂ ಕೂಡ ನಮ್ದು ಒಂದೇ ಆಗಿರಬೇಕಾಗಿರುವಂತಹದ್ದು. ಅಂತಹ ಐಕ್ಯತೆಯನ್ನ ಎಲ್ಲರೂ ಕೂಡ ಮೈಗೂಡಿಸಿಕೊಳ್ಳುವುದರ ಮುಖಾಂತರವಾಗಿ ನಮ್ಮ ಸಮಾಜವನ್ನ ಮತ್ತಷ್ಟು ಬಲಿಷ್ಠ ಮಾಡುವಂತಹ, ಇದು ಯಾವುದೇ ರೀತಿಯಲ್ಲಿ ಶಕ್ತಿ ಪ್ರದರ್ಶನ ಅಲ್ಲ, ಇದು ಇದೊಂದು ರೀತಿಯಲ್ಲಿ ಭಕ್ತಿ ಪ್ರದರ್ಶನ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಶಕ್ತಿಗಿಂತಲೂ ಕೂಡ ಭಕ್ತಿಗೆ ಬಹಳಷ್ಟು ಶಕ್ತಿ ಇರುವಂತಹದ್ದು. ಇಂತಹ ಒಂದು ಭಕ್ತಿ ಪ್ರದರ್ಶನದ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದಕ್ಕೆ ಅತ್ಯಂತ ಸಂತೋಷವಾಗಿದೆ ಎನ್ನುವಂತಹ ಭಾವನೆಯ ಮಾತುಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ವಾತಾವರಣ ಸಮಾಜದಲ್ಲಿ ಹೆಚ್ಚುತ್ತಾ ಹೋಗಲಿ, ಎಲ್ಲರಲ್ಲೂ ಕೂಡ ಐಕ್ಯತಾ ಮನೋಭಾವ ಎಲ್ಲರಲ್ಲೂ ಬೆಳೆಯಲಿ ಎನ್ನುವಂತಹ ಆಶಯವನ್ನು ವ್ಯಕ್ತ ಮಾಡ್ತಾ ಎಲ್ಲರಿಗೂ ಕೂಡ ಭಗವಂತನ ಕೃಪೆಯಲ್ಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇದೀಗ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಜಗದೀಶ್ ಶೆಟ್ಟರ್ ಅವರಿಂದ ಮಾತುಗಳು. ಯಾರ್ಯಾರು ಅಲ್ಲಿ ಕುಳಿತುಕೊಂಡಿದ್ದೀರಿ ಸ್ಟೇಡಿಯಂನಲ್ಲಿ, ಅವರು ಬಂದು ಇಲ್ಲಿ ಮುಂದೆ ಕುಂತ್ಕೋಬೇಕು ಮತ್ತು ಟೊಪ್ಪಿಗೆಗಳನ್ನ ವಿತರಣೆ ಮಾಡ್ಕೋಬೇಕು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡ ಬಿಳಿ ಟೊಪ್ಪಿಗೆಯನ್ನ ಹಾಕಿಕೊಂಡು ಕುಂದಿರ್ಬೇಕು. ಇದೀಗ ಜಗದೀಶ್ ಶೆಟ್ಟರ್.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯ ಶ್ರೀಗಳವರಿಗೆ ನಮಸ್ಕರಿಸಿ, ಎಲ್ಲ ಜನಪ್ರತಿನಿಧಿ ಬಂಧುಗಳೇ ಮತ್ತು ಇನ್ನಿತರ ಎಲ್ಲ ಮುಖಂಡರೇ ಮತ್ತು ಇಲ್ಲಿ ಈ ಸಮಾವೇಶದಲ್ಲಿ ಭಾಗವಹಿಸಿದಂತ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನೋ ಅಖಿಲ ಭಾರತ Veerashaiva Lingayat ಈ ಒಂದು ವೀರಶೈವ ಲಿಂಗಾಯತ ಸಮಾಜ ಒಂದು ಈ ಒಂದಾಗಿ ಕೆಲಸ ಮಾಡಿದಾಗ ಸಮಾಜಕ್ಕೆ ಒಂದು ಶಕ್ತಿ ಬರಲಿಕ್ಕೆ ಸಾಧ್ಯತೆ. ಇವತ್ತೇನು ಏಕತಾ ಸಮಾವೇಶ ಪೂಜ್ಯ ಶ್ರೀಗಳವರ ನೇತೃತ್ವದಲ್ಲಿ ಏನ್ ನಡೀತಾ ಇದೆ, ಇವತ್ತು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ಇದು ಈ ಸಮಾವೇಶಕ್ಕೆ ಒಂದು ಶಕ್ತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತಾ ಇದ್ದೀನಿ. ವೀರಶೈವ ಲಿಂಗಾಯತ ಮಹಾಸಭಾ, ಈ ವೀರಶೈವ ಮಹಾಸಭಾ ಯಾವಾಗ ಪ್ರಾರಂಭ ಆಯಿತು? ಪೂಜ್ಯರಾದಂತ ಹಾನಗಲ್ ಕುಮಾರಸ್ವಾಮಿಯವರು ಸಾವಿರದ ಒಂಬೈನೂರ ಐದರಲ್ಲಿ ಇಲ್ಲಿ ಹಾನಗಲ್ ಕುಮಾರಸ್ವಾಮಿಯವರು ಸಾವಿರದ ಒಂಬೈನೂರ ನೂರು ವರ್ಷದ ಹಿಂದೆ ಇದನ್ನು ಪ್ರಾರಂಭ ಮಾಡಿದರು. ಅಂದ್ರೆ ಅವತ್ತು ವೀರಶೈವ ಇತ್ತಲ್ಲ, ಅವತ್ತಿನಿಂದ ಇಲ್ಲಿವರೆಗೆ ಮುಂದೆ ಬಂದಂತ ಅಧ್ಯಕ್ಷರು ಮತ್ತು ಅಲ್ಲಿದ್ದಂತ ಸದಸ್ಯರು ಎಲ್ಲರೂ ಕೂಡ್ಕೊಂಡು ಇನ್ನೂ ಸಮಾಜಕ್ಕೆ ಶಕ್ತಿ ಬರಲಿ ಅಂತ ಹೇಳಿ ವೀರಶೈವ ಮಹಾಸಭಾ ಇದ್ದದನ್ನ ವೀರಶೈವ ಲಿಂಗಾಯತ ಮಹಾಸಭಾ ಅನ್ನುವಂಥದ್ದನ್ನು ಮಾಡಿದ್ರು. ಇದರ ಅರ್ಥವನ್ನ ನಾವು ಮಾಡ್ಕೋಬೇಕು. ಇವತ್ತು ಇಡೀ ಸಮಾಜ ಒಂದಾಗಿ ನಾವು ಕೆಲಸ ಮಾಡಿದಾಗ, ಯಾಕಂದ್ರೆ ಇವತ್ತು ಲಿಂಗಾಯತ ಸಮಾಜ ಆಗಲಿ ವೀರಶೈವ ಸಮಾಜ ಆಗಲಿ ಒಂದು, ಇಲ್ಲ ನಮ್ಮಲ್ಲಿ ಬೇರೆ ಬೇರೆ ರೀತಿಯಂತ ಅಭಿಪ್ರಾಯಗಳು ಬರುವುದು ಬೇಡ ಅನ್ನುವಂಥದ್ದನ್ನ ಇವತ್ತು ಮಹಾರಾಷ್ಟ್ರದಿಂದ ಶಾಸಕರು, ರಾಜ್ಯಸಭಾ ಮೆಂಬರ್ಸು, ಇನ್ನಿತರ ನಾಯಕರು ಇಲ್ಲಿ ಬಂದಿದ್ದಾರೆ ಮಹಾರಾಷ್ಟ್ರದಿಂದ. ನೋಡ್ರಿ, ಮಹಾರಾಷ್ಟ್ರದಲ್ಲಿ ಅವರು ಇವತ್ತು ಮಧ್ಯಾಹ್ನ ಕೂಡ ಚರ್ಚೆ ಮಾಡುವಾಗ ಹೇಳ್ತಾ ಇದ್ರು, ಮಹಾರಾಷ್ಟ್ರದಲ್ಲಿ ಈಗ ಲಿಂಗಾಯತರು ಎಷ್ಟು ಅದಾರಪ್ಪ ಅಂದ್ರೆ ಎರಡು ಕೋಟಿ ಮೇಲೆ ಅದಾರ, ಎರಡು ಕೋಟಿ ಮೇಲೆ ಅದಾರ. ಹಾಗಾದ್ರೆ ಇಲ್ಲಿ ಕರ್ನಾಟಕದಲ್ಲಿ ಎಷ್ಟಿರ್ಬೋದು? ಇದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹೀಗಾಗಿ ಇವತ್ತೇನು ಜಾತಿ ಸಮೀಕ್ಷೆ ನಡೀತಾ ಇದೆ, ನಿಜವಾಗಿ ಹೇಳ್ಬೇಕಂದ್ರೆ ಈ ಜಾತಿ ಸಮೀಕ್ಷೆ ಅಥವಾ ಜನಗಣತಿ ಕೇಂದ್ರ ಸರ್ಕಾರದ ಅಧಿಕಾರ, ರಾಜ್ಯ ಸರ್ಕಾರ ಮಾಡಿದೆ, ಅದಕ್ಕೆ ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ. ಈಗ ಮಾನ್ಯ ಖಂಡ್ರೆ ಅವರು ಇದ್ದಾರೆ. ಇವತ್ತು ಯಾರು ರಾಜಕೀಯ ಪಕ್ಷದವರು ಗೊಂದಲ ಆಗಬಾರ್ದು ಅಂತ ಹೇಳಕತ್ತೀವಿ ನಾವು. ಈ ಸಮೀಕ್ಷೆ ಮಾಡುವಾಗ ಯಾವುದೇ ಗೊಂದಲ ಆಗಬಾರ್ದು, ಜಾತಿಗಳಲ್ಲಿ ಜಾತಿಗಳಲ್ಲಿ ಸಂಘರ್ಷ ಆಗಬಾರ್ದು ಅನ್ನುವಂಥದ್ದು ಮಾತು ನಾವು ಹೇಳಿದ ಹೊರತು ಬೇರೆ ಯಾವುದೂ ಇಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಈ ಗೊಂದಲಗಳನ್ನ ನಿವಾರಣೆ ಮಾಡುವಂತ ಕೆಲಸ ಆಗ್ಬೇಕು, ಅದು ಬಹಳ ಮುಖ್ಯವಾಗಿ. ಮತ್ತು ವೀರಶೈವ ಲಿಂಗಾಯತ ಕಳೆದ ಬಾರಿ ಏನು ಹಿಂದುಳಿದವರ ಆಯೋಗ ಅದರ ವರದಿ ಹೊರಗೆ ಬರಲಿಲ್ಲ, ಆದ್ರೆ ಏನು ಗೊಂದಲ ನಿರ್ಮಾಣ ಆಯಿತು, ಇಡೀ ಲಿಂಗಾಯತ ಸಮಾಜ ಇಡೀ ನಾಡಿನಲ್ಲಿ, ಅಲ್ಲಿ ನಾ ಹೇಳಿಲ್ಲ ಕರ್ನಾ ಮಹಾರಾಷ್ಟ್ರದಲ್ಲಿ ಎರಡು ಕೋಟಿ, ಇಲ್ಲಿ ಎಲ್ಲ ಕೂಡಿಸಿದ್ರೆ ಅರವತ್ತು ಲಕ್ಷ, ಅರವತ್ತು ಲಕ್ಷ. ಅದಕ್ಕಾಗಿ ಈ ಗೊಂದಲ ನಿರ್ಮಾಣ ಆಗಬಾರ್ದು ಅನ್ನುವಂಥದ್ದು ಬಹುಶಃ ನಿನ್ನೆ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಅಲ್ಲಿ ಹಲವಾರು ಚರ್ಚೆ ಆಗಿದೆ. ಅದಕ್ಕೊಂದು ಯೋಗ್ಯವಾದಂತಹ ನಿರ್ಧಾರವನ್ನ ರಾಜ್ಯ ಸರ್ಕಾರ ಕೈಕೊಳ್ಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತೇನೆ. ಮತ್ತು ಒಂದು ಮಾತನ್ನು ಹೇಳ್ತೀನಿ, ಇವತ್ತೇನು ಜಾತಿ ಗಣತಿ ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯ ಒದಗಿಸಲು ಬೇಕಾದ ಮಾನದಂಡ. ಆದರೆ ಅದು ತಪ್ಪಾದ ಅಂಕಿ ಅಂಶಗಳಿಂದ ಕೂಡಿದ್ದರೆ ಸರ್ಕಾರ ಜನರು ವಿಶ್ವಾಸ ಕಳ್ಕೊಂತಿದೆ. ಮತ್ತು ಸಮೀಕ್ಷೆಯ ಉದ್ದೇಶ ಹಿಂದುಳಿದವರಿಗೆ ನ್ಯಾಯವನ್ನು ಒದಗಿಸುವಂತದ್ದು. ಆದ ಕಾರಣ ಸಮೀಕ್ಷೆಯನ್ನು ನಡೆಸುವ ಮೊದಲು ಜಾತಿಗಳ ಹೆಸರು ತಜ್ಞರ ಪರಿಶೀಲನೆಗೆ ನಿಖರ, ಪರಿಶುದ್ಧ ಹಾಗೂ ಪಾರದರ್ಶಕದಿಂದ ಕೂಡಿರಬೇಕು ಅನ್ನುವಂತ ಅಭಿಪ್ರಾಯವನ್ನು ನಾನು ಹೇಳ್ತೇನೆ. ಇದು ಗೊಂದಲ ಗೂಡಾಗಬಾರದು ಅನ್ನುವಂತ ಮಾತನ್ನು ಹೇಳ್ತೇನೆ. ಈಗ ಆ ಹಿನ್ನೆಲೆಯಲ್ಲಿ ಇವತ್ತೇನು ಸಮೀಕ್ಷೆ ನಡೀತದೆ. ಈಗ ಸಮೀಕ್ಷೆ ಬಗ್ಗೆ ಬಹಳಷ್ಟು ಅಭಿಪ್ರಾಯಗಳಿದ್ದಾವೆ. ನಾ ಅದ್ರ ಬಗ್ಗೆ ಇಲ್ಲಿ ಮಾತಾಡೋದು ಈ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಕೋರ್ಟ್ನಲ್ಲಿ ಈಗ ಚಾಲೆಂಜ್ ಮಾಡಿದ್ದಾರೆ, ಅಲ್ಲಿ ಏನಾಗ್ತದೆ ನೋಡೋಣ. ಅಕಸ್ಮಾತ್ ಏನಾದ್ರೂ ಅದು ಮುಂದುವರೆದ್ರೆ ಇನ್ನೂ ಸ್ವಲ್ಪ ನಾನು ಸರ್ಕಾರಕ್ಕೆ ಇವತ್ತು ಕಂಡ್ರೇವಲ್ ಪ್ರತಿನಿಧಿಯಾಗಿದ್ದಾರೆ, ನಾನು ಅವರಲ್ಲಿ ಹೇಳ್ತೇನೆ, ಇದು ಗೊಂದಲ ಗೂಡ ಆಗದ ರೀತಿಯಲ್ಲಿ ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಯಾವ್ಯಾವ ಜಾತಿ ಎಷ್ಟಿದಾವೆ ಏನ್ತಾನ, ಯಾಕಂದ್ರೆ ಒಂದೇ ಜಾತಿ ಇರುವಂತದನ್ನ ನಾಲ್ಕೈದು ಕಡೆ ಕಳಿಸಿದ್ದಾರೆ. ಆ ಉದಾಹರಣೆ ನಾ ಇಲ್ಲಿ ಹೇಳಕ್ ಹೋಗಲ್ಲ, ಸಮಯ ಇಲ್ಲ. ಅದಕ್ಕಾಗಿ ಅದೆಲ್ಲವನ್ನೂ ನಿವಾರಣೆ ಮಾಡಿ ಹೊಸದಾಗಿ ಸಮೀಕ್ಷೆ ಮಾಡುವಂತದ್ದಾದ್ರೆ ಬಹಳ ಚಲೋ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತಾನೆ. ಅದರ ಬಗ್ಗೆ ಒಂದು ಆಲೋಚನೆ ಮಾಡಬೇಕು ಅನ್ನುವಂಥದ್ದು. ಮತ್ತು ಈಗ ವೀರಶೈವ ಲಿಂಗಾಯತ ಹಿಂದೆ ಈಗ ಖಂಡ್ರೆ ಅವರು ಹೇಳಿದ್ರು, ವೀರಶೈವ ಮಹಾಸಭಾ ಶಾಮನೂರು ಅಧ್ಯಕ್ಷರು ಮತ್ತು ಖಂಡ್ರೆಯವರು ಈಗ ಬಿದರಿಯವರು ಅಧ್ಯಕ್ಷರಿದ್ದಾರೆ ರಾಜ್ಯದ್ದು. ಅವರೆಲ್ಲ ಒಂದು ನಿರ್ಧಾರ ಮಾಡಿದ್ರು, ವೀರಶೈವ ಲಿಂಗಾಯತ ಒಂದು ಸ್ವತಂತ್ರ ಧರ್ಮ ಮಾಡಬೇಕು ಅನ್ನುವಂಥದ್ದು. ಈಗ ಅವರೊಂದು ಒಂದು ಹೆಜ್ಜೆಯನ್ನು ಹಿಂದೆ ಸರಿದು ಅವರೇನ್ ಹೇಳಿದ್ದಾರೆ, ಇವತ್ತು ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ ಯಾವುದಾದ್ರೂ ಬರ್ಸಿ ಮತ್ತು ಉಪಜಾತಿ ಕಾಲಂದಲ್ಲಿ ಯಾವ ಉಪಜಾತಿಗಳಿದಾವೆ ಮತ್ತು ಇಲ್ಲಿವರೆಗೆ ಯಾವ ಜಾತಿ ಉಪಜಾತಿಗಳಿಗೆ ಈ ಮೀಸಲಾತಿಯ ಬೆನಿಫಿಟ್ ಸಿಕ್ಕಿದೆ ಅದಕ್ಕೆ ವ್ಯತಿರಿಕ್ತವಾಗಿ ಅವರು ಬರ್ಸ್ಲಿ ಅನ್ನುವಂತ ಮಾತನ್ನು ಇವತ್ತು ವೀರಶೈವ ಮಹಾಸಭಾದವರು ನಿರ್ಧಾರ ಕೈಗೊಂಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇನ್ನು ಧರ್ಮದ ವಿಚಾರ ಬರ್ತದೆ. ಧರ್ಮದ ವಿಚಾರ ಇಲ್ಲಿ ಕೆಲವೊಂದು ವಿಚಾರಗಳನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ ಬಯಸ್ತಾ ಇದ್ದೇನೆ. ಏನಂದ್ರೆ ಲಿಂಗಾಯತ ಜನಾಂಗವು, ಲಿಂಗಾಯತ ಅಂತ ನಾ ಏನ್ ರೆಫರ್ ಮಾಡಿದ್ರೆ ಇದು ಲಿಂಗಾಯತ ವೀರಶೈವ ಎರಡು ಕೂಡ. ಲಿಂಗಾಯತ ಜನಾಂಗವು ಈ ರಾಜ್ಯದ ಒಂದು ಪ್ರಮುಖ ಜನಾಂಗವಾಗಿದೆ. ಕಾನೂನು ಪ್ರಕಾರ ಇಂದಿಗೂ ಲಿಂಗಾಯತ ಜನಾಂಗವು ಹಿಂದೂ ಧರ್ಮದ ಭಾಗವಾಗಿದೆ.
ಲಿಂಗಾಯತ ಜನಾಂಗವು ಸನಾತನ ಹಿಂದೂ ಧರ್ಮದಲ್ಲಿರುವ ಪ್ರತಿಯೊಂದು ವೃತ್ತಿ ಮಾಡುವಂತ ಎಲ್ಲ ಜಾತಿಗಳನ್ನು ಒಳಗೊಂಡಿದೆ. ಮಹಾತ್ಮ ಬಸವೇಶ್ವರರು ಮತ್ತು ಅವರ ಸಮಕಾಲೀನ ಶರಣರು ಪ್ರತಿಪಾದಿಸಿದ ಸಮಾನತೆಯ ತತ್ವಗಳನ್ನು ಒಪ್ಪಿ ಹಿಂದೂ ಧರ್ಮದ ಎಲ್ಲ ಜಾತಿಗಳ ಜನರು ಲಿಂಗಾಯತರಾಗಿದ್ದಾರೆ. ಲಿಂಗಾಯತಕ್ಕೆ ಇನ್ನೂ ಒಕ್ಕೂಟ ಸರ್ಕಾರ ಪ್ರತ್ಯೇಕ ಧರ್ಮ ಎಂಬ ಮಾನ್ಯತೆಯನ್ನು ನೀಡಿರಲ್ಲ. ಆದರೆ ಲಿಂಗಾಯತ ನಿಶ್ಚಿತವಾಗಿ ಒಂದು ಜಾತಿ ಅಲ್ಲ, ಅದನ್ನು ಒಂದು ಧರ್ಮದ ಒಂದು ಪರಂಪರೆ, ಸಂಪ್ರದಾಯ, ಪಂಥ ಎಂದು ಪರಿಗಣಿಸುವುದು ಸರಿಯಾದಂತ ಒಂದು ಕ್ರಮವಾಗಿದೆ. ಲಿಂಗಾಯತ ಪರಂಪರೆ, ಸಂಪ್ರದಾಯ, ಪಂಥದಲ್ಲಿ ಹಿಂದೂ ಧರ್ಮದ ನೂರಕ್ಕೂ ಹೆಚ್ಚು ಜಾತಿಗಳು ಸೇರಿರುತ್ತವೆ. ಇವುಗಳಲ್ಲಿ ಹೆಚ್ಚಿನ ಜಾತಿಗಳು ಸಮಾಜದ ತಳ ಸಮುದಾಯಕ್ಕೆ ಸೇರಿದ ಜಾತಿಗಳಾಗಿವೆ. ಈ ವಿಚಾರ ಇವತ್ತೇನೋ ನಿನ್ನೆ ಇವತ್ತು ಶಂಕರ್ ಬಿದರಿಯವರು ಮಹಾಸಭಾದ ಅಧ್ಯಕ್ಷರಿದ್ದಾರೆ. ಅವರು ನಿನ್ನೆ ಹಿಂದೂ ವರ್ಗದ ಆಯೋಗದ ಅಧ್ಯಕ್ಷರನ್ನ ನಿನ್ನೆ ಭೇಟಿಯಾಗಿ ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ವೀರಶೈವ ಮಹಾಸಭಾ ಅಲ್ಲಿಂದ ಅಧ್ಯಕ್ಷರೇ ಕೊಟ್ಟಿದ್ದಾರೆ. ಅವರು ಶಂಕರ್ ಬಿದರಿ ಇಂಡಿವಿಜುವಲ್ ಆಗಿ ಕೊಟ್ಟಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಇದ್ರ ಮೇಲೆ ಇದ್ರ ಮೇಲೆ ಅದರ ಅರ್ಥ ಏನೋ ತಿಳ್ಕೊಂಡು ಮುಂದಿನ ಹೆಜ್ಜೆಗಳನ್ನು ನಾವು ಇಡಬೇಕು. ಮತ್ತು ಅವರು ನಿನ್ನೆ ಮನವಿ ಪತ್ರ ಕೊಟ್ಟಿದ್ರಲ್ಲಿ ಎಲ್ಲವನ್ನೂ ವಿಶ್ಲೇಷಣೆ ಮಾಡಿ ಇನ್ನೂ ಜಾತಿಗಳಲ್ಲಿ ಜಾತಿಗಳಲ್ಲಿ ಇರುವಂತಹ ಏನು ಅಂತರಗಳಿದ್ದಾವೆ ಅದನ್ನೂ ನಿವಾರಣೆ ಮಾಡಿಕೊಂಡು ಇದು ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಬೇಕು ಅನ್ನುವಂಥದ್ದನ್ನ ಇವತ್ತು ಬಿದ್ರಿಯವರು ನಿನ್ನೆ ಕೊಟ್ಟಂತ ಮನವಿಯಲ್ಲಿ ಹೇಳಿದ್ದಾರೆ. ಹೀಗಾಗಿ ಇವತ್ತು ಇದ್ರ ಬಗ್ಗೆ ಬಹಳ ಚಿಂತನೆಯನ್ನು ಮಾಡಲಾದ್ರೆ ಇವತ್ತು ಏನು ಧರ್ಮ ಅನ್ನುವಂಥದ್ದಿದೆ ಅದ್ರ ಬಗ್ಗೆ ಇವತ್ತು ಅವರು ವೀರಶೈವ ಮಹಾಸಭಾದವರು ನಿಮಗೆ ಬಿಟ್ಟಿದ್ದಾರೆ. ಆದ್ರೆ ಒಂದು ಅಭಿಪ್ರಾಯ ಎಲ್ಲರದು, ಯಾವಾಗಲೂ ಈ ಮೀಸಲಾತಿ ಮತ್ತು ಎಲ್ಲ ಸೌಲಭ್ಯಕ್ಕೆ ಸಿಗ್ಬೇಕಾದ್ರೆ ನಮ್ಮ ಹಿಂದಿನ ಜಾತಿ ಸರ್ಟಿಫಿಕೇಟ್ ನೋಡ್ರಿ, ನಮ್ದು ನಿಮ್ದು ಎಲ್ಲರದು, ಅದರಲ್ಲಿ ಹಿಂದೂ ಲಿಂಗವಂತ ಹಿಂದೂ ಲಿಂಗವಂತ ಐತಿ, ಬೇರೆ ಏನಿಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಇವತ್ತು ಧರ್ಮದ ಕಾಲಮಲ್ಲಿ ಏನ್ ಬರಿಬೇಕನ್ನುವಂಥದ್ದು ನೀವೆಲ್ಲರೂ ನಿರ್ಧಾರ ಮಾಡಿಕೊಂಡು ನಿರ್ಧಾರ ಮಾಡ್ರಿ ಅನ್ನುವಂಥ ಮಾತು ಹೇಳ್ತೀನಿ. ಇವತ್ತೇನು ನಾ ಹೆಚ್ಚಿಗೆ ಏನು ಮಾತಾಡಕ್ ಹೋಗುದಿಲ್ಲ. ಇವತ್ತೇನು ಸಮಾಜ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಶಕ್ತಿವಂತ ಆಗ್ಬೇಕು. ಇದೇ ಒಂದು ಉದ್ದೇಶದಿಂದ ಇವತ್ತೇನು ಇಲ್ಲಿ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ರಿ. ಅದಕ್ಕೆ ಜಗದ್ಗುರು ಮತ್ತು ಸ್ವಾಮೀಜಿಯವರು ಅವರ ಆಶೀರ್ವಾದಕ್ಕೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ಬಹುಶಃ ಹುಬ್ಬಳ್ಳಿಯಲ್ಲಿ ಏನು ಈ ಸಮಾವೇಶ ನಡೀತಾ ಇದೆಯಲ್ಲ ವೀರಶೈವ ಲಿಂಗಾಯತ, ಸಾವಿರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆ ಇವತ್ತು ಸ್ವಾಮೀಜಿಗಳು ಬಂದಿದ್ದಾರೆ, ಸಾವಿರಾರು ಸಂಖ್ಯೆ. ಇದು ನೋಡುವಾಗ ಇವತ್ತು ಸಮಾಜದಲ್ಲಿ ಎಷ್ಟು ಒಗ್ಗಟ್ಟಿದೆ, ಯಾವ ಶಕ್ತಿ ಇದೆ ಅನ್ನುವಂಥದ್ದನ್ನ ಈ ಒಂದು ಸಮಾವೇಶ ತೋರಿಸ್ಕೊಟ್ಟಿದೆ. ಇದು ಇದೇ ರೀತಿಯಾದಂತಹ ಪರಂಪರೆ ಮುಂದುವರಿಯಲಿ ಮತ್ತು ಸಮಾಜದಲ್ಲಿ ಯಾವ ಕೆಳವರ್ಗಗಳಿದ್ದಾವೆ ಮತ್ತೊಂದಿದ್ದಾವೆ, ನಾವು ಒಂದೇ ಒಂದು ಹೇಳುವಂತದ್ದು ಮಹಾಸಭಾವರಿಗೆ, ವೀರಶೈವ ಲಿಂಗಾಯತ ಮಹಾಸಭೆ ಹೇಳುವಂತದ್ದು ಇವತ್ತು ಹಡಪದ ಸಮಾಜ ಇರ್ಬೋದು, ಕುರು- ಕುರುಬ ಸಮಾಜ ಇರ್ಬೋದು, ಇನ್ನಿತರ ಹಿಂದೂ ಕುಂಬಾರರು ಇರ್ಬೋದು, ಇವೆಲ್ಲರನ್ನೂ ಸಹಿತ ಒಳಗೊಂಡು, ಇವರೆಲ್ಲರೂ ಒಳಗೊಂಡು ಅವರೆಲ್ಲರೂ ವಿಶ್ವಾಸ ತೆಗೆದುಕೊಂಡು, ಇದು ಕೇವಲ ವೀರಶೈವ ಲಿಂಗಾಯತ ಅಂದ್ರೆ ಕೆಲವರಿಗೆ ಸೀಮಿತ ಆದದ್ದಲ್ಲ. ಇವತ್ತು ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ರೇಣುಕಾದಿ ಪೂಜ್ಯರು ಏನು ನಮ್ಮ ಮಾರ್ಗದರ್ಶನ ಮಾಡಿದ್ರು ಹನ್ನೆರಡು ಶತಮಾನದಲ್ಲಿ, ಎಲ್ಲ ವರ್ಗದ ಜನರ, ಮೇಲ್ವರ್ಗ ಕೆಳವರ್ಗ ಎಲ್ಲರನ್ನೂ ಒಳಗೊಂಡು ಇವತ್ತು ವೀರಶೈವ ಲಿಂಗಾಯತ ಸಮಾಜ ಕಟ್ಟಬೇಕು, ಅದಕ್ಕೆ ಹೆಜ್ಜೆಯನ್ನು ಇರಲಿ ಅನ್ನುವಂಥ ಮಾತನ್ನ ವೀರಶೈವ ಲಿಂಗಾಯತ ಸಮಾಜಕ್ಕೆ ನಾ ಹೇಳ್ತೇನೆ. ದಯವಿಟ್ಟು ಆ ಕೆಲಸವನ್ನು ಮಾಡಿ, ಅದಕ್ಕೆ ಸಮಾಜದ ಶಕ್ತಿ ಹೆಚ್ಚಿನ ರೀತಿ ಮಾಡಲಿಕ್ಕೆ ನಾವೆಲ್ಲ ಸನ್ನದ್ಧರಾಗಿದ್ದೇವೆ. ನಾವು ನಿಮ್ ಜೊತೆ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೇವೆ. ಈ ರೀತಿ ಇವತ್ತು ಜನರ ಜೊತೆಗೆ ಇವತ್ತು ನಾವೆಲ್ಲ ಇಲ್ಲಿ ಹೇಳ್ಬೋದು, ಆದ್ರೆ ಕೊನೆಗೆ ಇವತ್ತು ಜನರಲ್ಲಿ, ಜನಸಾಮಾನ್ಯರಲ್ಲಿ ಏನೊಂದು ಗೊಂದಲ ನಿವಾರಣೆ, ಗೊಂದಲ ಇದೆಯಲ್ಲ, ಅದು ನಿವಾರಣೆ ಆಗುವಂತದ್ದು ಬಹಳ ಅವಶ್ಯಕತೆ ಇದೆ. ಬಹುಶಃ ಈ ಒಂದು ಸಮಾವೇಶದಿಂದ ಆ ಗೊಂದಲ ನಿವಾರಣೆ ಆಗಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಎಲ್ಲ ಕಡೆ ಇದರ ಬಗ್ಗೆ ಜನಸಾಮಾನ್ಯರು ಯೋಗ್ಯವಾದಂತಹ ನಿರ್ಧಾರವನ್ನು ಕೈಗೊಂಡು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅನ್ನುವಂತ ವಿನಂತಿಯನ್ನು ಮಾಡಿಕೊಂಡು ಈ ಸಂದರ್ಭದಲ್ಲಿ ನಂಗೆ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ ಮತ್ತು ಗೌರವ ಕೊಟ್ಟಿದ್ದೀರಿ. ಎಲ್ಲರಿಗೂ ಸಹಿತ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ.